Welcome to Lakshmi Education Centre. ಇವತ್ತು ನಾವು ಡಿಸ್ಕಸ್ ಮಾಡ್ತಿರೋ ಟಾಪಿಕ್ ಏನಪ್ಪ ಅಂದರೆ ವಿಟಮಿನ್ ಕೊರತೆಯಿಂದ ಬರುವ ರೋಗಗಳು. ಮೊದಲನೇದು ವಿಟಮಿನ್ ಎ. ರೋಗ ದೃಷ್ಟಿ ಕಳೆದುಕೊಳ್ಳುವುದು. ಲಕ್ಷಣ ರಾತ್ರಿ ಸಮಯದಲ್ಲಿ ದೃಷ್ಟಿ ಇಲ್ಲದಿರುವುದು, ಕೆಲವು ವೇಳೆ ಪೂರ್ಣವಾಗಿ ದೃಷ್ಟಿ ಕಳೆದುಕೊಳ್ಳುವುದು. ಎರಡನೇದು ವಿಟಮಿನ್ ಬಿ ಒನ್. ರೋಗ ಬೇರಿ ಬೇರಿ. ಲಕ್ಷಣ ಸ್ನಾಯುಗಳು ಬಲಹೀನವಾಗುವುದು. ಮೂರನೇದು ವಿಟಮಿನ್ ಸಿ. ರೋಗ ಸ್ಕರ್ವಿ. ಲಕ್ಷಣ ಒಸಡುಗಳಲ್ಲಿ ರಕ್ತಸ್ರಾವ, ಗಾಯಗಳು ಬೇಗ ವಾಸಿಯಾಗದಿರುವುದು. ನಾಲ್ಕನೇದು ವಿಟಮಿನ್ ಡಿ. ರೋಗ ರಿಕೆಟ್ಸ್. ಲಕ್ಷಣ ಮೂಳೆಗಳು ಮೃದುವಾಗುವುದು ಮತ್ತು ಬಾಗುವುದು. ಐದನೇದು ಕ್ಯಾಲ್ಸಿಯಂ. ರೋಗ ಮೂಳೆ ಮತ್ತು ಹಲ್ಲುಗಳು ಕ್ಷೀಣಿಸುವುದು. ಲಕ್ಷಣ ಮೂಳೆಗಳು ಬಲಹೀನವಾಗುವುದು, ಹಲ್ಲುಗಳು ಕ್ಷೀಣಿಸುವುದು. ಆರನೇದು ಅಯೋಡಿನ್. ರೋಗ ಗಳಗಂಡ ಅಥವಾ ಗಾಯಿಟರ್. ಲಕ್ಷಣ ಕುತ್ತಿಗೆಯಲ್ಲಿ ಗ್ರಂಥಿಗಳು ಊದಿದಂತೆ ಕಾಣುವುದು, ಮಕ್ಕಳಲ್ಲಿ ಮಾನಸಿಕ ಅಸ್ವಸ್ಥತೆ. ಏಳನೇದು ಕಬ್ಬಿಣ. ರೋಗ ರಕ್ತಹೀನತೆ. ಲಕ್ಷಣ ಸುಸ್ತಾಗುವುದು. Thanks for watching. Like, share and subscribe.